ಇವಾಗ ಮರೀನಾ ಬೇಗ ಹೋಗ್ತಾ ಇದೀವಿ. ಮರೀನಾ ಬೇಗೆ ಮೇಡಮ್ ಹೋಗ್ತಿರೋದು. ನಾನು 7-Elevenಗೆ ಹೋಗ್ಬೇಕು, because 7-Eleven ಅಲ್ಲಿ ಮಿಸ್ಟರ್ ಬೀಸ್ಟ್ ಚಾಕ್ಲೇಟ್ ಇದೆ. ಅದೊಂದು ತಗೊಂಡು ಬರ್ತೀನಿ. ಸುಸ್ತಾಗಿದ್ದೀನಿ, ಫುಲ್ ಡಾರ್ಕ್ ಸರ್ಕಲ್ಸ್ ಬಂದಿದೆ, ಅರ್ಧಂಬರ್ಧ ನಿದ್ದೆ. I want to sleep, but
ನಿಮ್ಮನ್ನ ತಡೆದಿರುವವರು ಯಾರು?
ಲೈಫ್ ಇಷ್ಟೇ. I come back and sleep properly.
ಇವತ್ತು ನಾವು ಸಿಂಗಪೂರಲ್ಲಿದ್ದೀವಿ. ಸಿಂಗಪೂರಲ್ಲಿ ನಾವು ಮರೀನಾ ಬೇಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ವಿ. ನನ್ನ ಫ್ರೆಂಡ್ ಮರೀನಾ ಬೇ ನೋಡೇ ಇಲ್ವಂತೆ, ಅದಕ್ಕೋಸ್ಕರ ನಾವು ಮೆಟ್ರೋದಲ್ಲಿ ಮರೀನಾ ಬೇ ಹತ್ರ ಹೋದ್ವಿ. ನನಗೂ ಅಲ್ಲಿಂದ ಮಿಸ್ಟರ್ ಬೀಸ್ಟ್ ಚಾಕ್ಲೇಟ್ ಬೇಕಿತ್ತು, ಸೊ let's go ಅಂತ ಪ್ಲಾನ್ ಮಾಡಿ ಹೋದ್ವಿ.
ಇಡೀ ಮೆಟ್ರೋ ಸ್ಟೇಷನ್ ಖಾಲಿ ಇದೆ. What if you're in the wrong station? ಕಳ್ದೋಗಿದ್ರೆ? ಯಾರು ಕಳ್ದೋದ್ರು ಪರವಾಗಿಲ್ಲ, ನನ್ನ ಪಾಸ್ಪೋರ್ಟ್ ಅಂತೂ ಕಳ್ದೋಗ್ಬಾರ್ದು ಅಷ್ಟೇ. ಪಾಸ್ಪೋರ್ಟ್ಗೆ ಏನಾಗಿಲ್ಲ ಅಂದ್ರೆ ಸಾಕು. ನಾನು ಕಳ್ದೋದ್ರು ಪರವಾಗಿಲ್ಲ, ನನ್ನ ಪಾಸ್ಪೋರ್ಟ್ ಕಳಿಬಾರ್ದು. ಇಲ್ಲಾಂದ್ರೆ ನಾನು ವಾಪಸ್ ಮನೆಗೆ ಹೋಗೋಕ್ಕಾಗಲ್ಲ. Oh shit.
A few minutes later.
Okay, so this is the second time we got lost Singapore.
Wow.
Wrong location ಬಂದಿದ್ದೀವಿ ಇವಾಗ. Where should we go? Raffles Place. Okay, so we have to go to Raffles Place ಅಂತ. भगवान, हमारे साथ इतना एक्साइटिंग मत कराओ भगवान, हमें मरीना बे जाना है. ಒಂದು ಮಿಸ್ಟರ್ ಬೀಸ್ಟ್ ಚಾಕ್ಲೇಟ್ಗೋಸ್ಕರ ಇಷ್ಟು ದೂರ ಬರ್ತಿದ್ದೀವಿ.
ತುಂಬ thanks, ತುಂಬ thank you so much.
ಇದು ನೋಡಿ, ಸಿಂಗಾಪುರ್ದು ಕನ್ವೀನಿಯನ್ಸ್, ಸಾರಿ, ಸಿಂಗಾಪುರ್ದು ಮೆಷಿನ್, ಜ್ಯೂಸ್ ಬರೋ ಮೆಷಿನ್. ಸಿ, ಸೊ ಬೇಸಿಕಲಿ ಒಂದು ಜ್ಯೂಸ್ ಬರುತ್ತೆ, ಇಲ್ಲಿಂದ ಸ್ಕ್ವೀಸ್ ಆಗಿ ಬರುತ್ತೆ. Let's try. ಬಂತಾ? ಇಲ್ಲಿ ಜ್ಯೂಸ್ ಆಗ್ತಾ ಇದೆ, if you can see. ಇಲ್ಲಿ ಜ್ಯೂಸ್ ಆಗಿ ಕಪ್ಪಲ್ಲಿ ಜ್ಯೂಸ್ ಬಂದು ಫ್ರೂಟ್ ಇಂದ ಜ್ಯೂಸ್ ಆಗಿ ಇಲ್ಲಿ ಬರುತ್ತೆ. You like it?
ಬಾ, ಸೂಪರ್.
ವಾ, ಇಷ್ಟದು ಚೆನ್ನಾಗೇ ಇತ್ತು. ಇಲ್ಲಿ ಬಂದ್ಮೇಲೆ ನೋಡ್ತಿದ್ದೀವಿ ಫುಲ್ ಮಳೆ. So I don't think we can go to Marina. Bro, what is this?
पता नहीं.
ऐसे ले लिया. I hope it's not some snake and frog or something.
No, this vegetarian.
Ah, thank God. ಇವಳು ಏನೋ ಒಂದು ತಗೊಂಬಂದಿದ್ದಾಳೆ. So yummy.
$1.
ಅಬ್ಬಾ.
If you want to wash your hand after eating and you don't have water.
ವಾ, ಟ್ರಿಕ್.
ಅಂತ ನೋಡಿದಾಗ ನಂಗೆ ಭಯ ಆಗ್ಬಿಡ್ತು. ನಿಜವಾಗ್ಲೂ ನನಗೆ ಬಾಡಿನಲ್ಲಿ ಬ್ಲಡ್ಡೇ ನನಗೆ ಒಂಥರ ಆಗ್ಬಿಡ್ತು.
ನನಗೆ ನಿಜವಾಗ್ಲೂ ಇಲ್ಲಿರೋ ಮಾಂಸ ನೋಡಿ ವಾಂತಿ ಬರಂಗ್ ಆಗ್ತಾ ಇದೆ ಎಲ್ಲ. ನೋಡಿ ನೋಡಿ, ಸ್ಮೆಲ್ಗೂ ವಾಂತಿ ಬರಂಗ್ ಆಗ್ತಾ ಇದೆ.
ಹೋಗ್ತಾ ಹೋಗ್ತಾ ಮಧ್ಯದಲ್ಲಿ ಹೊಟ್ಟೆ ಹಸಿವು ಶುರುವಾಯಿತು. ಬಟ್ ಏನು ತಿನ್ನೋಣ, ಹಾವು ಚೇಳೆಲ್ಲ ಬಿಟ್ಟು ಹುಡುಕ್ಬೇಕು.
देखो, कम here, थोड़ा पास में आओ। कुछ भी सेलेक्ट कर रहे हो, please select something eatable. ये this is some Chinese pot, Chinese scarf. Wow, tea ಬೇಕಾ? ಇದೇನಿದು, ಪರ್ಕೆನಾ?
ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು.
ಇರಬೇಕು ಪರ್ಕೆ. This is umbrella. Fancy, fancy. This suits me, no? ನೋಡಿ ಎಷ್ಟು ಫ್ಯಾನ್ಸಿ ಆಗಿದೆ. ಇವಾಗ ಆಚೆ ಹೋಗ್ಬಿಟ್ಟು ನೋಡಿ ತಿನ್ನೋಣ ಅಂತ. ಇಲ್ಲಿ ಹಾವು ಚೇಳೆಲ್ಲ ಬಿಟ್ಟು ಏನಾದ್ರು ವೆಜಿಟೇರಿಯನ್ ಸಿಕ್ಕರೆ ತಿನ್ನೋಣ. I only like roasted duck, duck ಅಲ್ಲ bro, chicken. Chicken. There is something called chicken.
Can I join you? Sorry, huh? So your first time here?
No.
No.
Third time.
You are from India. Which part of India you from?
South Bangalore.
Bangalore, Karnataka.
Yes. You know Karnataka?
Kannada ನನ್ನ ಹೆಮ್ಮೆ, ನಮ್ಮ Kannada ನಮ್ಮ ಹೆಮ್ಮೆ.
You have been to Rajasthan?
Rajasthan. Mount Abu.
ಕೊನೆಗೂ ಮರೀನಾ ಬೇ ರೀಚ್ ಆದ್ವಿ.
ಫೋಟೋ ತೆಗಿತಾ ಈ ಹುಡುಗಿ ನಂಗೆ ಮಳೇಲಿ ಸುತ್ತಿ ಸುತ್ತಿ ಹಿಂಸೆ ಕೊಡ್ತಿದ್ದಾಳೆ. Come, I am telling you, ಸುಮ್ಮನೆ ತುಟಿ बाहर आके ना बारिश में फंस गए. ಇಲ್ಲೇ ಇದೆ ಆ ಲಯನ್, ಇಲ್ಲೇ ಇದೆ ನೋಡಿ ಆ ಡಬ್ಬ ಲಯನ್. ನಾನು ಹೇಳ್ತಿದ್ದೀನಿ, ಲಾಸ್ಟ್ ಟೈಮ್ ಹೇಳಿದೆ, ಇದಕ್ಕಿಂತ ಕೆಂಪೇಗೌಡ ಸ್ಟ್ಯಾಚುನೇ ಬೆಸ್ಟ್. ನಿಜವಾಗ್ಲೂ ಹೇಳ್ತಿದ್ದೀನಿ. ಸುಮ್ಮನೆ ಇದನ್ನ ನೋಡಕ್ ಅಲ್ಲಿಂದ ಓಡ್ ಬಂದಿದ್ದೀವಿ ನಾವು. Kempegowda statue is way better than this.
1 hour later.
Finally, 7-Eleven, Mr. Beast chocolate. ಅಷ್ಟೇ.